ದಿನಾಂಕ 16/9/2024ರಂದು ಬೈಲಹೊಂಗಲ್ ಪಟ್ಟಣದ ಎಸ್ಎಂಜೆ ಮಾನವ ಹಕ್ಕುಗಳ ಸಂಘ ಮಾನವ ಹಕ್ಕುಗಳ ಸಂಯುಕ್ತ ಆಶ್ರಯದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಸುಲೇಮಾನ್ ಎಂ ಜಮಾದಾರ್ ಅವರ ನೇತೃತ್ವದಲ್ಲಿ ಸೇರಿಕೊಂಡು ಈದ್ ಮಿಲಾದ್ ಹಾಗೂ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಭಾವೈಕ್ಯತೆಯ ಹಾಗೂ ಸಮಾನತೆಯ ದೃಷ್ಟಿಯಿಂದ ಯಾವ ಭೇದ ಭಾವವಿಲ್ಲದೆ ಎಲ್ಲರೂ ಒಂದುಗೂಡಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಾಗೂ ಅನಾಥಾಶ್ರಮಗಳಿಗೆ ಹಣ್ಣು ಹಂಪಲ ವಿತರಣೆ ಸಮಾರಂಭವು ಏರ್ಪಡಿಸಿದ್ದರು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ನ್ಯಾಯವಾದಿ ಶಫಿ ಅಹಮದ್ ಅಂಕಲ್ಗಿ, ಮಾನವ ಹಕ್ಕುಗಳ ರಕ್ಷಣೆ ಹಾಗೂ ಸಂವಿಧಾನದ ಉಲ್ಲಂಘನೆಯ ಪರಿಣಾಮದ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿ, ಸಂಘಗಳು ಇವತ್ತಿನ ದಿವಸ ಹಮ್ಮಿಕೊಂಡಿರುವ ಕಾರ್ಯಕ್ರಮವು ಮಾನವ ಕುಲಕ್ಕೆ ಮಾರ್ಗದರ್ಶನವಾಗಲಿ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸಂದೇಶಗಳನ್ನ ಓದುತ್ತಾ ಹೋದರೆ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ ಹಾಗೂ ಅನೇಕ ಮಹಾನಾಯಕರ ಚಿಂತನೆ ಕಂಡುಬರುತ್ತದೆ ಎಂದರು. ಇಂತಹ ಮಹಾನ್ ವ್ಯಕ್ತಿಗಳ ಸಂದೇಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಪಾವನವಾಗಬೇಕೆಂದರು. ಹಾಗೂ ಸಭೆಯಲ್ಲಿ ಸಂಘದ ಅಧ್ಯಕ್ಷರಾದ ಮೆಹಬೂಬ್ ಸುಬಾನಿ ಸಿಲ್ಲೆದಾರ್, ಮಹೇಶ್ ತೋಟಗಿ, ದಾದಾಪೀರ್, ಮುಗದ್ ಖಾನ್ ಹುಬ್ಳಿ, ಮಲಿಕ್ ಮತ್ತಿಕೊಪ್ಪ, ಫಯೀಂ ಮನಿಯರ್, ಅಬ್ಬು ಸಂಗೊಳ್ಳಿ, ಮಂದಾರ್ ಸಂಕದ್ ಮಠ್, ಮಹೇಶ್ ನಾಗ್ನೂರ್, ಅಬ್ರಾರ್ ನದಾಫ್, ಉಮರ್ ಫಾರೂಕ್ ಪಟೇಲ್, ಅಶ್ಫಾಕ್ ಸುತಗಟ್ಟಿ, ಇಮ್ತಿಯಾಜ್ ಸೋರ್ಗಲ್, ರಫೀಕ್ ಮುಗುಟ್ ಖಾನ್, ನಹೀಂ ಮುಜಾವರ್, ಪ್ರಜ್ವಲ್ ಕಲ್ಲಪ್ಪ ಗೌಡರ್, ಮುಸ್ತಫಾ ನಾಶಿಪುಡಿ, ತೌಸೀಫ್ ಹೊನ್ನಾಪುರ್ ಬಾಂಧವರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಮುಕ್ತಾಯಗೊಂಡ ನಂತರ ವಂದನಾರ್ಪಣೆ ಮಂದಾರ ಸುಂಕದ ಮಠ ಹಾಗೂ ಸಮಾರೋಪ ಮಹೇಶ್ ತೋಟಗಿ ಮಾಡಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವು ನಿಮ್ಮೊಂದಿಗೆ. Bureau report Sameer Manipand, CL9 Kannada news, Belagavi.
Mohammed ಪೈಗಂಬರನ್ನು ಈ ದಿವಸ ನೆನೆಯುತ್ತಾ ಅವರು ಬರೆದಂಥ ಸಂದೇಶಗಳನ್ನ ನಾವು ಓದುತ್ತಾ ಹೋದರೆ ಅದರಲ್ಲಿ ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್ ಅವರ ಚಿಂತನೆ ಕಾಣಬಹುದು. ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಪೈಗಂಬರ ನಮಗೂ ಕೂಡ ಧಾರ್ಮಿಕ ನಾಯಕರಾಗಿದ್ದಾರೆ. ಅವರು ತೋರಿಸಿಕೊಟ್ಟಂತ ಇವತ್ತಿನ ಒಂದು ಮಾರ್ಗದರ್ಶನದಲ್ಲಿ ನಡೆದಿದ್ದೇ ಆದರೆ ನಾವು ಎಲ್ಲ ರೀತಿಯಿಂದ ಜಯ ಸಾಧಿಸಬಹುದು. ಹಾಗೂ ಬಡವರ ಬಗ್ಗೆ, ವಿಧೇಯರ ಬಗ್ಗೆ ಹಾಗೂ ಅನಾಥರ ಬಗ್ಗೆ ಅವರು ತೋರಿದಂತಹ ಸಂದೇಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ಮುಂದುವರೆದು ನಾವು ದುಷ್ಟ ಚಟಗಳಿಗೆ ದಾಸರಾಗದೆ ಅವರು ತೋರಿಸಿದ ಮಾರ್ಗದರ್ಶನದಲ್ಲಿ ಮುನ್ನಡೆದು ಜೀವನವು ಸಾರ್ಥಕವಾಗುತ್ತದೆ ಎಂಬ ಸಂದೇಶವನ್ನು ಅವರು ನೀಡಿದಂತಹ ಸಂದೇಶದಲ್ಲಿ ನಾವು ತಿಳಿದುಕೊಳ್ಳಬಹುದಾಗಿದೆ. ಇವತ್ತಿನ ದಿವಸ ಈ ಎರಡು ಸಂಘಗಳು ಹಮ್ಮಿಕೊಂಡಂತಹ ಕಾರ್ಯಕ್ರಮ ನಮ್ಮ ಒಂದು ಬರುವ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವಾಗಲಿ ಹಾಗೂ ಇನ್ನುಳಿದ ಸಂಘ ಸಂಸ್ಥೆಗಳು ಈ ಸಮಯ ಇಂಥ ಸಮಾರಂಭಗಳನ್ನು ಏರ್ಪಡಿಸಿ ನಗರ, ಪಟ್ಟಣ ಹಾಗೂ ಹಳ್ಳಿ ಹಳ್ಳಿಗಳಲ್ಲಿ ಅನಾಥ ಮಕ್ಕಳು ಹಾಗೂ ಆಶ್ರಮಗಳಿಗೆ ಭೇಟಿ ನೀಡಿ ತಮ್ಮ ಕೈಲಾದಂತಹ ತನು ಮನ ಧನದಿಂದ ಸಹಾಯ ಮಾಡುತ್ತಾ ಸಮಾಜ ಸೇವೆಯಲ್ಲಿ ಮಗ್ನರಾಗಬೇಕೆಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.